ಲೋಕಸಭಾ ಚುನಾವಣೆಯ ಮತ ಎಣಿಕೆ ಕಾರ್ಯಕ್ಕೆ ಪೂರ್ವ ಸಿದ್ಧತೆ, ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು. ಧಾರವಾಡದಲ್ಲಿ ಜೂನ್ ನಾಲ್ಕರಂದು ಲೋಕಸಭೆ ಸಾರ್ವತ್ರಿಕ ಚುನಾವಣೆಯ ಮತ ಎಣಿಕೆ ಕಾರ್ಯದ ಹಿನ್ನೆಲೆಯಲ್ಲಿ ಎಲ್ಲ ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಎಂದು ಧಾರವಾಡದ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ತಿಳಿಸಿದರು. ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯದ ಆವರಣದಲ್ಲಿ ಮತ ಎಣಿಕೆ ಕೇಂದ್ರದ ಸುತ್ತಮುತ್ತಲೂ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಕಲ್ಪಿಸಲಾಗಿದೆ. ಒಟ್ಟು ಹದಿನಾಲ್ಕು ಸ್ಟ್ರಾಂಗ್ ರೂಮ್ ಇದ್ದು, ಎಂಟು ವಿಧಾನಸಭಾ ಕ್ಷೇತ್ರದ ಮತ ಎಣಿಕೆ ತಲಾ ಹದಿನಾಲ್ಕು ಟೇಬಲ್ನಲ್ಲಿ ನಡೆಯಲಿದೆ. ಒಟ್ಟು ನೂರ ಹನ್ನೆರಡು ಟೇಬಲ್ಗಳಲ್ಲಿ ಒಟ್ಟು ಇಪ್ಪತ್ತು ಸುತ್ತುಗಳಲ್ಲಿ ಮತ ಎಣಿಕೆ ಕಾರ್ಯ ನಡೆಯುತ್ತದೆ. ಚುನಾವಣೆ ಮತ ಎಣಿಕೆಗೆ ನಾಲ್ಕುನೂರ ಮೂವತ್ತೆರಡು ಸಿಬ್ಬಂದಿ ನಿಯೋಜಿಸಲಾಗಿದೆ. ಅಂಚೆ ಮತಪತ್ರಗಳ ಎಣಿಕೆಯು ಆರು ಟೇಬಲ್ನಲ್ಲಿ ನಡೆಯಲಿದೆ ಎಂದು ಮಾಹಿತಿ ನೀಡಿದರು. ಮತ ಎಣಿಕೆ ಕೇಂದ್ರಕ್ಕೆ C R P F, K S R P, C A R, home guard ಮತ್ತು ಸ್ಥಳೀಯ ಪೊಲೀಸರು ಸೇರಿದಂತೆ ಒಟ್ಟು ಆರುನೂರ ಐವತ್ತು ಭದ್ರತಾ ಸಿಬ್ಬಂದಿ ನೇಮಕ ಮಾಡಲಾಗಿದೆ ಎಂದು ತಿಳಿಸಿದರು.
ಪೋಲ್ ಮುಗಿದ ನಂತರ ಈಗ ಜೂನ್ ನಾಲ್ಕನೇ ತಾರೀಕು ನಮಗೆ ಕೌಂಟಿಂಗ್ ಪ್ರಕ್ರಿಯೆ ನಡೆಯಲಿದೆ. ಆ ಕೌಂಟಿಂಗ್ ಪ್ರಕ್ರಿಯೆ ಕುರಿತು ಇವತ್ತು ತಮಗೆ ಮಾಹಿತಿ ನೀಡಲು ಇವತ್ತು ಈ ಸಭೆಯನ್ನು ನಾವು ಕರೆದಿದ್ದೀವಿ. ಇಲ್ಲಿ ಎರಡು ಸಾವಿರ ಇಪ್ಪತ್ತ್ನಾಲ್ಕನಲ್ಲಿ ಹದಿನೇಳು ಅಭ್ಯರ್ಥಿಗಳಿದ್ದಾರೆ. ನಮಗೆ ಒಂದು ಶೇಕಡ ನಾಲ್ಕರಷ್ಟು ಹೆಚ್ಚುವರಿಯಾಗಿ ನಮಗೆ ಮತದಾನ ಪ್ರಕ್ರಿಯೆಯಲ್ಲಿ ನಮಗೆ ಹೆಚ್ಚುವರಿಯಾಗಿ ಆಗಿದೆ. ಇದರಲ್ಲಿ ಒಟ್ಟಾರೆ ನಮಗೆ ಟೂ ತೌಸಂಡ್ ನೈನ್ಟೀನಲ್ಲಿ ನಮ್ಮ polling percentage seventy point one two percentage ಆಗಿತ್ತು. ಈ ಸತಿ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಲೋಕಸಭಾ ಎಲೆಕ್ಷನ್ನಲ್ಲಿ ಎಪ್ಪತ್ನಾಲ್ಕು ಪಾಯಿಂಟ್ ಮೂರು ಏಳು ಪರ್ಸೆಂಟ್ ಅಷ್ಟು ನಮಗೆ ವೋಟಿಂಗ್ ಆಗಿದೆ. ಸೊ ಇದರಲ್ಲಿ ನಮಗೆ ಈಗಾಗಲೇ ಕೌಂಟಿಂಗ್ ಅಬ್ಸರ್ವರ್ ಕೂಡ ಆ, ಮಾನ್ಯ ಚುನಾವಣೆ ಆಯೋಗದಿಂದ ಅಪಾಯಿಂಟ್ ಆಗಿದ್ದಾರೆ. ಶ್ರೀ ಡೋಮನ್ ಸಿಂಗ್ I A S ಅವರು ಇಲ್ಲಿ ಕೌಂಟಿಂಗ್ ಅಬ್ಸರ್ವರ್ ಆಗಿ ಬಂದಿದ್ದಾರೆ. ಅವರ ಜೂನ್ ನಾಲ್ಕನೇ ತಾರೀಕು ಐದೂವರೆಗೆ ಬೆಳಗ್ಗೆ ನಮಗೆ ಇ ಟಿ ಪಿ ಬಿ ಎಸ್ ಇಂದ ಬಂದಿರುವ ಪೋಸ್ಟಲ್ ಬ್ಯಾಲೆಟ್ಗಳನ್ನು ನಾವು ಪ್ರತಿ ದಿವಸನೂ ಕೂಡ ಪೋಸ್ಟಲ್ ಇಲಾಖೆಯಿಂದ ನಮಗೆ ಬರ್ತಿದ್ದಾವೆ. ಅದನ್ನು ನಾವು ಡಿಸ್ಟ್ರಿಕ್ಟ್ ಟ್ರೆಷರಿನಲ್ಲಿ ಸೇಕರಣೆ ಮಾಡ್ತಿದ್ದೀವಿ. ಸೊ ಆ ಒಂದು ಪೋ- ಎಲ್ಲ E T P B S postal ಬ್ಯಾಲೆಟ್ಸ್ಗಳನ್ನು ನಾವು ಬೆಳಗ್ಗೆ ಐದೂವರೆಗೆ ಅವತ್ತು ಟ್ರೆಷರಿಯನ್ನು ಎಲ್ಲರ ಕ್ಯಾಂಡಿಡೇಟ್ಸು ಹಾಗೂ ಪೊಲಿಟಿಕಲ್ ಪಾರ್ಟಿಯವರ ಸಮಕ್ಷಮದಲ್ಲಿ ಓಪನ್ ಮಾಡಿ, ಎಲೆಕ್ಷನ್ ಕಮಿಷನ್ ಗೈಡ್ಲೈನ್ಸ್ ಪ್ರಕಾರ ಸೂಕ್ತ ಭದ್ರತೆಯೊಂದಿಗೆ ನಾವು ಅದನ್ನು ಕೃಷಿ ವಿದ್- ವಿಶ್ವವಿದ್ಯಾಲಯದಲ್ಲಿ ಇರುವ ಕೌಂಟಿಂಗ್ ಹಾಲ್ಗೆ ನಾವು ತಗೊಂಡೋಗುತ್ತಿದ್ದೀವಿ. ತದನಂತರ ಅಲ್ಲಿ ನಮಗೆ ಮತ ಎಣಿಕೆ ಕೇಂದ್ರದಲ್ಲಿ ಇ ವಿ ಎಂ ಸ್ಟ್ರಾಂಗ್ ರೂಮ್ಸ್ ಅಲ್ಲಿ ಓಪನ್ ಮಾಡೋದು ನಮಗೆ ಟೋಟಲಿ ಹದಿನಾಲ್ಕು ಸ್ಟ್ರಾಂಗ್ ರೂಮ್ಗಳಿದ್ದಾವೆ. ಅದನ್ನು ನಾವು ಬೆಳಗ್ಗೆ ಒಂದು ಆರೂವರೆಗೆ ನಾವು ಓಪನಿಂಗ್ ಅನ್ನು ಶುರು ಮಾಡ್ತೀವಿ. ಯಾಕಂದ್ರೆ ಎಂಟು ಗಂಟೆಗೆ ಶಾರ್ಪ್ ನಮಗೆ ಕೌಂಟಿಂಗ್ ಪ್ರಕ್ರಿಯೆ ಸ್ಟಾರ್ಟ್ ಆಗಬೇಕಾಗಿರೋ ಹಿನ್ನೆಲೆಯಲ್ಲಿ ಆ, ಸುಮಾರು ಒಂದು ಆರೂವರೆಯಿಂದ ನಾವು ಕೌಂಟಿಂಗ್ ಸ್ಟ್ರಾಂಗ್ ರೂಮ್ಸ್ ಅನ್ನು ಓಪನ್ ಮಾಡುವ ಪ್ರಕ್ರಿಯೆ ಅಬ್ಸರ್ವರು ಹಾಗೂ ಕ್ಯಾಂಡಿಡೇಟ್ ಸಮಕ್ಷಮದಲ್ಲಿ ಮಾಡಲಿದ್ದೀವಿ. ತದನಂತರ ಶಾರ್ಪ್ ಆಗಿ ಎಂಟು ಗಂಟೆಗೆ ಕೌಂಟಿಂಗ್ ಶುರು ಆಗ್ತದೆ.
ಅಲ್ಲಿ ನಮಗೆ ಟೇಬಲ್ ವ್ಯವಸ್ಥೆಗಳು ನೋಡಿದ್ರೆ ನಮಗೆ ಎಂಟು ವಿಧಾನಸಭಾ ಕ್ಷೇತ್ರಗಳು ಒಳಗೊಂಡಂತೆ ಇರುವುದು ನಮ್ಮ ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುವೆನ್ಸಿ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಸಹ ನಾವು ಒಬ್ಬೊಬ್ಬ ಎ ಆರ್ ಒ ಅವರ ನೇತೃತ್ವದಲ್ಲಿ ಹದಿನಾಲ್ಕು ಟೇಬಲ್ಗಳಲ್ಲಿ ಕೌಂಟಿಂಗ್ ಅನ್ನು ನಡೆಯುತ್ತದೆ. ಸೊ ಒಂದು ಟೇಬಲ್ ಅಲ್ಲಿ ಒಂದು ಕೌಂಟಿಂಗ್ ಸೂಪರ್ವೈಸರ್, ಒಂದು ಕೌಂಟಿಂಗ್ ಅಸಿಸ್ಟೆಂಟ್, ಒಂದು ಮೈಕ್ರೋ ಅಬ್ಸರ್ವರ್ ಇರ್ತಾರೆ. ಹಾಗಾಗಿ ಒಟ್ಟಾರೆ ನಾವು ಎಂಟು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿಯಲ್ಲಿ ನೋಡಿದ್ರೆ ನೂರ ಹನ್ನೆರಡು ಟೇಬಲ್ಗಳಲ್ಲಿ ಕೌಂಟಿಂಗ್ ಆಗ್ತವೆ. ಇದರಲ್ಲಿ ನಮಗೆ ಅಂದಾಜು ಆವರೇಜ್ ನಾವು ಒಂದು ಪಾರ್ಲಿಮೆಂಟರಿ ಕಾನ್ಸ್ಟಿಟ್ಯುವೆನ್ಸಿ ಆವರೇಜ್ ತಗೊಂಡ್ರೆ ಟ್ವೆಂಟಿ ರೌಂಡ್ಸ್ಗಳಲ್ಲಿ ನಾವು ಇಪ್ಪತ್ತು ಸುತ್ತುಗಳಲ್ಲಿ ಮತ ಎಣಿಕೆ ಕಾರ್ಯವನ್ನು ನಾವು ಜರುಗಲಿದೆ. ಆಮೇಲೆ ಅಂಚೆ ಮತಪತ್ರಗಳು ಹಾಗೂ ಇ ಟಿ ಪಿ ಬಿ ಎಸ್ separate ಆಗಿ ಆರ್ ಒ ಟೇಬಲ್ ಅಲ್ಲಿ ಆರು ಟೇಬಲ್ಗಳಲ್ಲಿ ಜರುಗಲಿದ್ದಾವೆ. ಸೊ ಅದರಲ್ಲಿ ಇಲ್ಲಿ ನಾವು ಒಟ್ಟಾರೆ ನೋಡಿದ್ರೆ ನಮಗೆ ಮತ ಎಣಿಕೆ ಕೇಂದ್ರದ ಒಳಗಡೆ ಕೌಂಟಿಂಗ್ ಸ್ಟಾಫ್ ನಾವು ತಗೊಂಡ್ರೆ ನಾನೂರ ಮೂವತ್ತೆರಡು ಸ್ಟಾಫ್ಗಳು ನಾವು ತಗೊಂಡಿದ್ದೀವಿ. ಅದು ಅಲ್ಲದೆ ಅವರಿಗೆ ಸಪೋರ್ಟಿಂಗ್ ಸ್ಟಾಫ್ ಅಂತ ನಾವು ಸ್ಟ್ರಾಂಗ್ ರೂಮ್ಗಳಲ್ಲಿ ಮತ್ತೆ ಸೀಲಿಂಗ್ ಕಾರ್ಯಕ್ರಮಕ್ಕೆ, ವಿವಿಧ ಕಾರ್ಯಕ್ರಮಕ್ಕೆ ನಾವು ಸುಮಾರು ಸಾವಿರದ ಐನೂರು ಸ್ಟಾಫ್ಗಳನ್ನು ನಾವು ಈ ಒಂದು ಕೌಂಟಿಂಗ್ಗೆ ನಾವು ಡಿಪ್ಲಾಯ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಈವರೆಗೆ ನಮಗೆ ಅರುನೂರ ತೊಂಬತ್ತೇಳು ಏಜೆಂಟ್ಗಳು ಇದುವರೆಗೆ ನೇಮಕ ಆಗಿದ್ದಾರೆ ವಿವಿಧ ಕ್ಯಾಂಡಿಡೇಟ್ಸ್ಗಳಿಂದ. ಒಟ್ಟಾರೆ ನಾವು ಇದು ಪೊಲೀಸ್ ಸೆಕ್ಯೂರಿಟಿ ಅಂತ ನಾವು ನೋಡಿದ್ರೆ ಈ ಒಂದು ಬಂದೋಬಸ್ತ್ಗೋಸ್ಕರ, ಕೌಂಟಿಂಗ್ ಅರೇಂಜ್ಮೆಂಟ್ ಬಂದೋಬಸ್ತ್ಗೋಸ್ಕರ ನಮ್ಮ ಸಿ ಎ ಪಿ ಎಫ್, ಆಮೇಲೆ ನಮ್ಮ Karnataka state armed forces, civil police ಇದೆಲ್ಲ ಸೇರಿದಂತೆ ಹೋಮ್ ಗಾರ್ಡ್ಸ್ ಇದೆಲ್ಲ ಸೇರಿ ನಮಗೆ ಒಟ್ಟಾರೆ ಅರುನೂರ ಐವತ್ತು ಪೊಲೀಸ್ ಸಿಬ್ಬಂದಿಗಳು ನಾವು ಈ ಒಂದು ಕೌಂಟಿಂಗ್ ಪ್ರಕ್ರಿಯೆಗೋಸ್ಕರ ನೇಮಿಸಿ ನೇಮಿಸಿದ್ದೀವಿ. ಸೊ ಇದರಲ್ಲಿ ಒನ್ ಫಾರ್ಟಿ ಫೋರ್ ಆರ್ಡರ್ ಈಗಾಗಲೇ ನಾವು ಇಶ್ಯೂ ಮಾಡಿದ್ದೀವಿ. ಸೊ ಈ ಒಂದು ಕೌಂಟಿಂಗ್ ಸಂಬಂಧ ಜೂನ್ ಮೂರನೇ ತಾರೀಕು ಸಾಯಂಕಾಲ ಆರು ಗಂಟೆಯಿಂದ ಜೂನ್ ಐದನೇ ತಾರೀಕು ಬೆಳಗ್ಗೆ ಹತ್ತು ಗಂಟೆವರೆಗೆ ನಮಗೆ ಒನ್ ಫಾರ್ಟಿ ಫೋರ್ ನಿಷೇಧಾಜ್ಞೆ ಆದೇಶ ಜಾರಿಯಲ್ಲಿ ಇರ್ತದೆ. ಅಲ್ಲಿ ಕೌಂಟಿಂಗ್ ಹಾಲ್ಗಳಲ್ಲಿ ನಮಗೆ ಯಾವುದೇ ಒಂದು ಮೊಬೈಲ್ ಆಗಲಿ ಅಥವಾ ಎಲೆಕ್ಟ್ರಾನಿಕ್ ಗ್ಯಾಡ್ಜೆಟ್ಸ್ಗಳಾಗಲಿ ತಗೊಂಡೋದಕ್ಕೆ ಅವಕಾಶ ಇರುವುದಿಲ್ಲ. So mobiles and all electronic gadgets are totally prohibited inside the counting hall as per Election Commission guidelines. So ಹಾಗಾಗಿ ಯಾರು ಕೂಡ ತರಬಾರದು ಅಂತ ಹೇಳಿದೀವಿ. ಅಲ್ಲಿ ಫಸ್ಟ್ ಲೆವೆಲ್ ಹಂಡ್ರೆಡ್ ಮೀಟರ್ಸ್ ಅಲ್ಲೇ ಮಾಡ್ತೀವಿ.
I have seen so many elections, madam, I my experience.
ಅಲ್ಲ, ಇದು ಮೀಡಿಯಾದು ತಾವೆಲ್ಲರೂ ಸಜೆಷನ್ ಮಾಡಿದ ಪ್ರಕಾರ ಈ ಕ್ರಿಸ್ ಕ್ರಾಸ್ ಆಗ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಎಸ್ಪೆಷಲಿ ಮೀಡಿಯಾ ರೂಮ್ ಈ ಸಲ ತಾವು ನೋಡಿದ್ರೆ ಗೊತ್ತಾಗುತ್ತೆ, ತಮ್ಮ ಮೀಡಿಯಾ ರೂಮ್ಗೆ ಬೇರೆ ಯಾರು ಬರೋ ಹಾಗಿಲ್ಲ. ಬೇರೆ ವ್ಯವಸ್ಥೆಗಳನ್ನು ಸಪರೇಟ್ ಆಗಿನೇ ಮಾಡಿದ್ದಾರೆ. ತಾವು ಇದು ಕೌಂಟಿಂಗ್ ರೂಮ್ದು ಏನು ಹೇಳ್ತಾ ಇದ್ದೀರಾ, will be watchful about it and we will take.
ನಿಮಗೆ ಬೇಕಾದರೆ ಹಾಕ್ತೀವಿ.
ಬೇಡ ಬೇಡ ಬೇಡ.
ಹಲವಾರು ಮೀಟಿಂಗ್ ಅಲ್ಲಿ, ಹಿಂದೆ ವರ್ಕ್ಶಾಪ್ ಅಲ್ಲಿ ಕೂಡ ತಮ್ಮ ಹಿಂದಿನ ಏನು ಎಕ್ಸ್ಪೀರಿಯನ್ಸ್ ಎಲ್ಲ ಶೇರ್ ಮಾಡಿದ್ರಿ, ತಮ್ಗೆ ಏನು ಪ್ರಾಬ್ಲಮ್ಗಳಾಯ್ತು ಶೇರ್ ಮಾಡಿದ್ರಿ. ಈ ಸತಿ with district information officers and their team ಪ್ರತ್ಯೇಕವಾಗಿ ಅದನ್ನು ನೋಡಿ ನಮಗೆ ಫೀಡ್ಬ್ಯಾಕ್ ಅನ್ನು ಕೂಡ ತಗೊಂಡಿದ್ದೀವಿ. ತಮಗೆ ಏನೇನೋ ವ್ಯವಸ್ಥೆಗಳನ್ನು, ಅದರಲ್ಲಿ ತಮ್ಗೆ ಏನಾದ್ರು ಫೀಡ್ಬ್ಯಾಕ್ ಇದ್ರೆ ಅದನ್ನು ಕೂಡ ನಾವು ಸರಿ ಮಾಡ್ತೀವಿ. ಸೊ ಈ ಸತಿ ಯಾವುದೇ ರೀತಿಯಲ್ಲಿ ನೀವು ಹೇಳಿದಕ್ಕಿಂತ ಹೆಚ್ಚುವರಿಯಾಗಿನೇ ನಾವು ಮಾಡಿದ್ದೀವಿ. ಹಾಗಾಗಿ ತಮಗೆ ತಮ್ಮ ರಿಪೋರ್ಟಿಂಗ್ಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗುದಿಲ್ಲ.
Madam, food quality ಒಂಚೂರು. We had very
ಈಗ ನಾವು ಫುಡ್ food ಜೊತೆಗೇನೆ ಅದನ್ನು ಮಾತಾಡೋಣ.
we had some very bad experience.
ಹಾಂ, we will discuss this issue, sir.
Not about the quantity or number of items, just the quality, I think.
Definitely, definitely.
Madam, ಇದು ಬೆಳಗಾವಿ ಕೋಟೆ ಹಾಳಾಗಿದೆ ಅಂತ ಮೇಡಮ್, ಅಲ್ಲಿ ಜನ ಫೋನ್ ಮಾಡಿ ಹೇಳ್ತಿದ್ದಾರೆ. ಈಗ ಅಲ್ಲಿ ಆ, ನಾಳೆ ಎಲ್ಲ ವೆಹಿಕಲ್ಸ್ ಅಲ್ಲೇ ಅಡ್ಡಾಡುತ್ತೆ. ಅದೊಂದು ಸ್ವಲ್ಪ ರೋಡ್ ಬಗ್ಗೆ ಏನಾದರೂ.